ಇಪ್ಪತ್ತೈದನೇ ಕೊಡವ ಕೌಟುಂಬಿಕ ಹಾಕಿ ಟೂರ್ನಮೆಂಟ್ಗೆ ದಿನಗಣನೆ ಆರಂಭಗೊಂಡಿದೆ. ಬೆಳ್ಳಿ ಹಬ್ಬದ ಸಂಭ್ರಮದೊಂದಿಗೆ ಮಾರ್ಚ್ ಇಪ್ಪತ್ತೆಂಟರಿಂದ ಪ್ರಾರಂಭಗೊಳ್ಳಲಿರುವ ಮುದ್ದಂಡ ಕಪ್ ಹಾಕಿ ಉತ್ಸವಕ್ಕೆ ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಮೈದಾನದಲ್ಲಿ ಭರ್ಜರಿ ಸಿದ್ಧತೆ ನಡೆಯುತ್ತಿದೆ. ಹಗಲು ರಾತ್ರಿ ಎನ್ನದೇ ಮೈದಾನವನ್ನು ಸಜ್ಜುಗೊಳಿಸುವ ಕಾರ್ಯ ಬಿರುಸಿನಿಂದ ನಡೆಯುತ್ತಿದ್ದು, ಆಯೋಜಕರು ಅಗತ್ಯ ತಯಾರಿ ಮಾಡಿಕೊಳ್ತಿದ್ದಾರೆ. ಮಾರ್ಚ್ ಐದರಂದು ಭೂಮಿ ಪೂಜೆ ಮಾಡುವ ಮೂಲಕ ಮೈದಾನ ಕೆಲಸ ಮತ್ತು ಗ್ಯಾಲರಿ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಕಾಲೇಜಿನ ಎರಡು ಮೈದಾನ ಮತ್ತು ಜಿಲ್ಲಾ ಪೊಲೀಸ್ ಮೈದಾನ ಸೇರಿ ಒಟ್ಟು ಮೂರು ಮೈದಾನಗಳಲ್ಲಿ ಪಂದ್ಯಾವಳಿ ನಡೆಯಲಿದೆ. ಟಾಟಾ ಕಾಫಿ ಸಂಸ್ಥೆಯ ಸಹಕಾರದಲ್ಲಿ ರಾಜು ಉಸ್ತುವಾರಿಯಲ್ಲಿ ಮೈದಾನ ಸಜ್ಜುಗೊಳ್ತಿದೆ. ಸುಮಾರು ಮೂವತ್ತು ಮಂದಿ ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ. ಕೊಡವ ಕೌಟುಂಬಿಕ ಹಾಕಿ ಆರಂಭವಾದಾಗಿನಿಂದಲೂ ರಾಜು ಉಸ್ತುವಾರಿಯಲ್ಲೇ ಮೈದಾನ ಕೆಲಸ ನಡೀತಿದೆ. ಮೈದಾನದಲ್ಲಿ ಸ್ಕ್ರಾಪಿಂಗ್ ಕೆಲಸದ ಬಳಿಕ ವೀಲ್ ಟ್ರ್ಯಾಕ್ಗಳಲ್ಲಿನ ಮಣ್ಣು ತೆರವುಗೊಳಿಸಿ ಸುಮಾರು ನಾಲ್ಕೈದು ಲೋಡ್ನಷ್ಟು ಬೇರೆ ಮಣ್ಣು ತಂದು ಹಾಕಿ ರೋಲ್ ಮಾಡಿ ವಾಟರಿಂಗ್ ಮೂಲಕ ಸೆಟ್ ಮಾಡಲಾಗುತ್ತದೆ. ಆಟಕ್ಕೆ ಮೈದಾನ ಅನುಕೂಲವಾಗುವಂತೆ ಮೈದಾನದಲ್ಲಿ ಉದ್ದ ಮತ್ತು ಅಡ್ಡಲಾಗಿ ಮ್ಯಾಟ್ ಎಳೆದು ರಾತ್ರಿ ಹೊತ್ತು ಸ್ಪ್ರಿಂಕ್ಲರ್ ಮಾಡಿ ಬೆಳಗ್ಗೆ ಮತ್ತೆ ಮ್ಯಾಟ್ ಮಾಡಿ ರೋಲ್ ಮಾಡಲಾಗುತ್ತದೆ. ಚಕ್ರಕ್ಕೆ ಮಣ್ಣು ಅಂಟಿದ್ದ ಜಾಗದಲ್ಲಿ ಗುಂಡಿ ಬಿದ್ದರೆ ಮತ್ತೆ ಮ್ಯಾಟ್ ಮಾಡಿ ರೋಲ್ ಮಾಡಬೇಕಾಗುತ್ತದೆ. ಇದೇ ಪ್ರಕ್ರಿಯೆ ಕೆಲ ದಿನಗಳವರೆಗೆ ನಡೆಯಲಿದೆ. ಒಟ್ಟಾರೆ ಮೈದಾನ ರೆಡಿಯಾಗಲು ಅಂದಾಜು ಹತ್ತು ಲಕ್ಷ ತಗಲುವ ಸಾಧ್ಯತೆ ಇದೆ. ಪಂದ್ಯಾವಳಿಯ ಸಂದರ್ಭದಲ್ಲೂ ದಿನದ ಕೊನೆಯಲ್ಲಿ ಮ್ಯಾಟ್ ಮಾಡುವುದು, ಡ್ಯಾಮೇಜ್ ಆದಂತಹ ಜಾಗದಲ್ಲಿ ಮತ್ತೆ ಪೇಂಟಿಂಗ್ ಮಾಡುವುದು, ಹೀಗೆ ಹಾಕಿ ನಮ್ಮೆ ಮುಗಿಯುವವರೆಗೂ ಮೈದಾನದ ಕೆಲಸ ಇದ್ದೇ ಇರುತ್ತದೆ.
ನಾನು ಆ್ಯಕ್ಚುಲಿ ಟಾಟಾ ಕಾಫಿಲಿ ವರ್ಕ್ ಮಾಡ್ತಾಯಿದ್ದೆ. ಬಟ್ ಇವಾಗ ರಿಟೈರ್ಡ್ ಆಗಿ ಒಂದು ವರ್ಷ ಆಯಿತು. ರಿಟೈರ್ಡ್ ಆಗಿ ಈಗ ಸ್ವಂತ ಶಾಪ್ ಇಟ್ಕೊಂಡು ಗೋಣಿಕೊಪ್ಪದಲ್ಲಿದ್ದೀನಿ. ಈ ಇಪ್ಪತ್ತೈದನೇ ವರ್ಷ ಟೂರ್ನಮೆಂಟ್ ಇದು. ಇಪ್ಪತ್ತೈದು ವರ್ಷದಲ್ಲೂ ಇಪ್ಪತ್ತೈದು ವರ್ಷವೂ ಈ ಗ್ರೌಂಡ್ ವರ್ಕ್ ನಾನೇ ಮಾಡಿರೋದು. ಬಟ್ ಈ ವರ್ಷ ನಾನೇ ಮಾಡ್ತಾಯಿದ್ದೀನಿ. ನನಗೊಂಥರ ಸಂತೋಷ ಆಯ್ತಾ ಉಂಟು, ಇಪ್ಪತ್ತೈದನೇ ವರ್ಷವೂ ನಾನೇ ಮಾಡ್ತಾಯಿದ್ದೀನಿ ಅಂತೇಳಿ. ಬಟ್ ಫ್ಯಾಮಿಲಿಯವರು ಭಾರಿ ಸಪೋರ್ಟ್ ಮಾಡ್ತಾಯಿದ್ದಾರೆ, ಎಲ್ಲ ಇಲ್ಲೇ ಇದ್ದು ನೋಡ್ಕೊಳ್ತಾರೆ. ಗ್ರೌಂಡ್ ವ್ಯವಸ್ಥೆ ಸ್ಕ್ರೇಪಿಂಗ್ ಆಯ್ತಾ ಉಂಟು, ಮತ್ತು ಸುಮಾರು ಮಣ್ಣು ಕೆಲಸ ಎಲ್ಲ ಮಾಡಿದ್ದಾರೆ, ಪಾರ್ಕಿಂಗ್ ಏರಿಯಾ ಮಾಡಿದ್ದಾರೆ, ಸುಮಾರು ಕೆಲಸ ಆಗ್ತಾಯಿದೆ. ವರ್ಕರ್ಸ್ ಈಗ ಗ್ಯಾಲರಿಯವರು ಸಪ್ರೇಟು ಅವ್ರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಅವ್ರ ಕಡೆನೇ ಮಾಡ್ತಾಯಿದ್ದಾರೆ. ನಮಗೀಗ ಸ್ಕ್ರೇಪರ್ ಆಯ್ತಾಯಿದೆ. ನಮಗೀಗ ಡೈಲಿ ಒಂದು ಮೂವತ್ತು ಜನ ವರ್ಕ್, ಡೇ ನೈಟ್ ಆಗಿ ಒಂದು ಮೂವತ್ತು ಜನ ಉಂಟು ಬೇಕು. ಅದನ್ನ ಅವರು ವ್ಯವಸ್ಥೆ ಮಾಡಿದ್ದಾರೆ ಫ್ಯಾಮಿಲಿಯವರು. ನಾನು ಈಗ ಈಗ ಮ್ಯಾಚಿಗೆ ಒಂದು ವಾರ ಮೊದಲೇ ನಾನು ಗ್ರೌಂಡ್ ಬುಕ್ ಕೊಡಬೇಕು ಅವರಿಗೆ, ಅದರೊಳಗೆ ಗ್ರೌಂಡ್ ಕೆಲಸ ಆಗಿರ್ತದೆ. ಬಟ್ ಮ್ಯಾಚ್ ಟೈಮಲ್ಲೂ ಜನ ಬೇಕು, ಮಾರ್ಕಿಂಗು, ವಾಟ್ರಿಂಗು ಎಲ್ಲ ಆಗಬೇಕು. ಇದಕ್ಕೆ ಸ್ಪ್ರಿಂಕ್ಲರ್ ಮಾಡಬೇಕು. ಇದಕ್ಕೆ ಗ್ರೌಂಡಿಗೆ ನಾವು ಎಷ್ಟು ನೀರು ಕೊಡ್ತೀವಿ ಅಷ್ಟು ಚೆನ್ನಾಗಿರ್ತದೆ. ಬಟ್ ಕೆರೆ ಎಲ್ಲ ಕೆರೆ ನೀರಿಗೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಇಂಜಿನ್ ಕೂರಿಸ್ತಾ ಇದ್ದಾರೆ. ಈಗ ಅದನ್ನ ಸ್ಪ್ರಿಂಕ್ಲರ್ ಸ್ಟಾರ್ಟ್ ಮಾಡ್ತೀವಿ. ಈಗ ಒಂದು ಡೈಲಿ ನೀರು ಹಾಕ್ಕೊಂಡು ಎಲ್ಲ ರೋಲ್ ಮಾಡ್ಕೊಂಡು ಸೆಟ್ ಮಾಡಿ ಕೊಡ್ತೀವಿ, ಮಾರ್ಕ್ ಮಾಡಿ ಆಟೋದವ್ರಿಗೆ ಹೆಂಗೆ ಬೇಕೋ ಆ ಥರ ಮಾಡಿ ಕೊಡ್ತೀವಿ. ಗ್ಯಾಲರಿ ಒಂದು ಮೂವತ್ತು ಸಾವಿರ ಕೆಪಾಸಿಟಿ ಇರ್ಬೋದು, ಮೂವತ್ತು ಸಾವಿರ ಮೇಲೆ ಆಗ್ಬೋದು. ದೊಡ್ಡ ಗ್ಯಾಲರಿ ಅದು ಇದು.
ಪಾರ್ಕಿಂಗ್ ಬೇರೆ ಇದೆ. ಪಾರ್ಕಿಂಗ್ ಸುಮಾರು ಮಾಡಿದರು, ಒಂದು ಆರು ಲಕ್ಷ ಖರ್ಚು ಮಾಡಿ ಪಾರ್ಕಿಂಗ್ಗೆ ಹೊಸ ಮಾಡಿದ್ದಾರೆ. ಫುಲ್ಲು ರೌಂಡು ಗ್ರೌಂಡ್ ಸುತ್ತಲೂ ಕಾಡ ಇತ್ತು, ಕಾಲೇಜ್ ಸುತ್ತ ಕಾಡೇ ಇತ್ತು, ಎಲ್ಲ ಕ್ಲೀನ್ ಮಾಡಿದ್ದಾರೆ. ಏನು ಸ್ವಲ್ಪ ಬೆಳಕು ಬಂದಿದೆ ನೋಡಿ ಕಾಲೇಜ್ ಗ್ರೌಂಡಿಗೆ.
ಪುಚ್ಚಿಮಾಡ ಚಂಗಪ್ಪ ಉಸ್ತುವಾರಿಯಲ್ಲಿ ಗ್ಯಾಲರಿ ನಿರ್ಮಾಣ ಕೆಲಸ ಸಾಗ್ತಿದೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಂದಿ ಕುಳಿತು ಪಂದ್ಯಾಟ ವೀಕ್ಷಿಸಲು ಅನುಕೂಲವಾಗುವಂತೆ ಮೈದಾನದ ಸುತ್ತಲೂ ಹನ್ನೊಂದು ಮೆಟ್ಟಿಲುಗಳ ಬೃಹತ್ ಗ್ಯಾಲರಿ ತಲೆ ಎತ್ತಲಿದೆ. ಈಗಾಗಲೇ ಶೇಕಡ ಇಪ್ಪತ್ತರಷ್ಟು ಕೆಲಸ ಮುಗಿದಿದೆ. ಮೈದಾನದ ಸುತ್ತಲಿನ ಜಾಗದಲ್ಲಿ ಕಾಡು ಕಡಿದು ಸ್ವಚ್ಛಗೊಳಿಸಿ ಪಾರ್ಕಿಂಗ್ಗೆ ವ್ಯವಸ್ಥೆ ಮಾಡಲಾಗ್ತಿದೆ. ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯ ವೀಕ್ಷಣೆಗೆ ಅತಿ ಹೆಚ್ಚು ಜನ ಸೇರುವ ಸಾಧ್ಯತೆ ಇರೋದ್ರಿಂದ ಮೈದಾನದ ಸನಿಹದ ಜಾಗಗಳ ಮಾಲೀಕರೊಂದಿಗೆ ಮಾತುಕತೆ ನಡೆಸಿ ಅಲ್ಲಿ ವಾಹನ ನಿಲುಗಡೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಮೈದಾನ, ಗ್ಯಾಲರಿ, ಪಾರ್ಕಿಂಗ್, ರಸ್ತೆ ನಿರ್ಮಾಣ, ಮಾರ್ಕಿಂಗ್ ಎಲ್ಲ ಕೆಲಸ ಸೇರಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಂದಿ ಕೆಲಸದಲ್ಲಿ ತೊಡಗಿದ್ದಾರೆ. ಈವರೆಗೂ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕೊಡವ ಕುಟುಂಬ ತಂಡಗಳು ಹೆಸರು ನೋಂದಾಯಿಸಿಕೊಂಡಿವೆ. ನಾನೂರು ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆಯಲ್ಲಿ ಆಯೋಜಕರಿದ್ದಾರೆ. ಹೊಸದಾಗಿ ಸುಮಾರು ಇಪ್ಪತ್ತು ಕುಟುಂಬಗಳು ಈ ಬಾರಿಯ ಹಾಕಿ ನಮ್ಮೆಯಲ್ಲಿ ಪಾಲ್ಗೊಳ್ಳಲಿವೆ. ತಂಡಗಳ ಹೆಸರು ನೋಂದಣಿಗೆ ಮಾರ್ಚ್ ಹದಿನೈದರವರೆಗೆ ಸಮಯಾವಕಾಶವಿದೆ. ಈ ಬಾರಿಯ ವಿಶೇಷತೆಯಾಗಿ ಒಲಿಂಪಿಕ್ ಟಾರ್ಚ್ ಮಾದರಿ ಜ್ಯೋತಿ ಬೆಳಗುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈವರೆಗೆ ಹಾಕಿ ನಮ್ಮೆ ಆಯೋಜಿಸುತ್ತಾ ಬಂದಿರುವ ಎಲ್ಲ ಇಪ್ಪತ್ನಾಲ್ಕು ಕುಟುಂಬಗಳ ಐನ್ಮನೆಗೆ ಕ್ರೀಡಾ ಜ್ಯೋತಿ ಕೊಂಡೊಯ್ಯಲಾಗುತ್ತದೆ. ಮಾರ್ಚ್ ಇಪ್ಪತ್ತೈದರಂದು ಪಾಂಡಂಡ ಕುಟುಂಬದ ಐನ್ಮನೆಗೆ ವಾಲಗ ದುಡಿಕೊಟ್ಟುಪಾಟು ಸಹಿತ ತೆರಳಿ ಅಲ್ಲಿಂದ ಕ್ರೀಡಾ ಜ್ಯೋತಿ ಹೊರಡಲಿದೆ ಎಂದು.
ಈ ವರ್ಷ ಬೆಳ್ಳಿ ಹಬ್ಬ ಹಾಕಿ ಮುದ್ದಂಡ ಫ್ಯಾಮಿಲಿ ಸಿಕ್ಕಿದೆ, ಅಂದರೆ ನಮ್ಮ ಫ್ಯಾಮಿಲಿ ಸಿಕ್ಕಿದೆ. ಈಗಾಗಲೇ ಟಾಟಾ ಕಾಫಿಯವರು ನಮ್ಮ ರಾಜಣ್ಣನವರು ಬಂದು ಸುಮಾರು ವರ್ಷ, ಕಳೆದ ಇಪ್ಪತ್ತ್ನಾಲ್ಕು ವರ್ಷದಿಂದನೂ ಅವರು ಈ ಗ್ರೌಂಡನ್ನು ತಯಾರಿ ಮಾಡುವ ಇದರಲ್ಲಿ ಪರಿಣಿತರಿದ್ದಾರೆ ಮತ್ತು ಎಕ್ಸ್ಪೋರ್ಟ್ಸ್ ಇದೆ, ಎಕ್ಸ್ಪೋರ್ಟ್ ಇದ್ದಾರೆ ಅವರು. ನಾವು ಯಾವ ರೀತಿ ಬೇಕು, ಯಾವ ರೀತಿ ಮಾಡ್ತಾರೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಅವರು ಈಗಾಗಲೇ ಕೆಲಸ ಪ್ರಾರಂಭವಾಗಿ ಒಂದು ವಾರ ಕಳೆದು ಹೋಗಿದೆ. ಗ್ಯಾಲರಿ ಕೆಲಸ ಕೂಡ ಚಂಗಪ್ಪ ಅವರಿಗೆ ನಾವು ಗುತ್ತಿಗೆ ಕೊಟ್ಟಿದ್ದೀವಿ. ಅವರು ಕೆಲಸವನ್ನು ಸುಮಾರು ಒಂದು ಇಪ್ಪತ್ತು ಪರ್ಸೆಂಟ್ ಕೆಲಸ ಮುಗಿದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಪೂರ್ಣ ಪ್ರಮಾಣದಲ್ಲಿ ಮುಗಿಯುವ ಹಂತದಲ್ಲಿದ್ದೇವೆ. ಈಗಾಗಲೇ ಸುಮಾರು ಮುನ್ನೂರಕ್ಕೂ ಹೆಚ್ಚು ತಂಡ ನೋಂದಾವಣಿಯಾಗಿದೆ. ನಾನ್ನೂರು ತಂಡ ಬರುವುದು ಬಹುತೇಕ ಖಚಿತ ಅಂತ ಹೇಳುವಂಥ ವಿಚಾರವನ್ನು ಮತ್ತು ಸಂತೋಷಕರವಾದ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಪಾರ್ಕಿಂಗ್ ವ್ಯವಸ್ಥೆ ಈ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ಗ್ರೌಂಡಿನ ಸುತ್ತಲೂ ಒಂದಷ್ಟು ಜಾಗ ಇರೋದರಿಂದ ಆ ಜಾಗವನ್ನು ಶುಚಿತ್ವಗೊಳಿಸಿ ಆ ಜಾಗದಲ್ಲಿ ಒಂದಷ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾಯಿದ್ವಿ. ಮತ್ತು ಫೈನಲ್ಸ್ ಹಾಗೂ ಸೆಮಿಫೈನಲ್ಸ್ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದರಿಂದ ಅಂಗಳದ ಹೊರಗೆ ಎರಡು ಮೂರು ಸೈಟ್ಗಳು ಆಗುವಂತಹ ಜಾಗವನ್ನು ಮಾಡಿ ಅವ್ರ ಜೊತೆಯೂ ಕೂಡ ಮಾತುಕತೆಯಲ್ಲಿದ್ದೇವೆ. ಆ ಜಾಗವನ್ನು ಕೂಡ ನಾವು ಪಾರ್ಕಿಂಗ್ಗೆ ಉಪಯೋಗಿಸ್ತಾ ಇದ್ವಿ. ಡೈಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಕೆಲಸ ಮಾಡ್ತಿದ್ದಾರೆ. ಗ್ಯಾಲರಿ ಕೆಲಸ ಇರ್ಬೋದು, ಗ್ರೌಂಡ್ ಕೆಲಸ ಇರ್ಬೋದು, ಮತ್ತು ಪಾರ್ಕಿಂಗ್ ವ್ಯವಸ್ಥೆ, ಕಾಡು ಕಡಿಯುವಂಥದ್ದು, ರಸ್ತೆ ನಿರ್ಮಾಣ, ಮಾರ್ಕಿಂಗ್, ಈ ರೀತಿಯಾಗಿ ಒಂದು ಇಪ್ಪತ್ತು ಜನ, ಇಪ್ಪತ್ತು ಇಪ್ಪತ್ತೈದು ಜನ ಕೆಲಸ ಡೈಲಿ ಮಾಡ್ತಾಯಿದ್ದಾರೆ. ನಮ್ಮ ಅಂದಾಜು ಪ್ರಕಾರ ಎರಡೂವರೆ ಕೋಟಿಯಷ್ಟು ಅದನ್ನು ಮೀರ್ಬೋದು ಅಂತ ಹೇಳುವಂಥ ಬಡ್ಜೆಟ್ ನಮ್ಮದು ಆಗ್ತಾಯಿದೆ. ಈಗಾಗಲೇ ಸುಮಾರು ಒಂದು ಒಂದು ಪಾಯಿಂಟ್ ಎಪ್ಪತ್ತು ಕೋಟಿಯಷ್ಟು ನಮ್ಮ ಇದರಿಂದ ಮಾ ನಮ್ಮ ಕೈಯಿಂದ ಹೋಗ್ತಾ ಇದೆ. ನನ್ನ ಮತ್ತು ನಮಗೆ ಒಂದಷ್ಟು ಜನ ದಾನಿಗಳಾಗಿ ನಾವು ನಾವು ಇಂತಿಂಥ ಕೆಲಸ ಮಾಡ್ತೀವಿ ಅಂತ ಹೇಳಿ ಬಂದವರು ಎಲ್ಲ ಸೇರಿದಾಗೆ ಒಂದು ಎರಡೂವರೆ ಕೋಟಿ ಮೀರ್ಬೋದು ಅಂತ ನನ್ನ ಅನಿಸಿಕೆ. ಈ ವರ್ಷ ಸುಮಾರು ನಲವತ್ತು ಫ್ಯಾಮಿಲಿ ಹೊಸದಾಗಿ, ಕಳೆದ ವರ್ಷ ಹಾಕದವರು ಒಂದು ಇಪ್ಪತ್ತು ಜನ ಹಾಕಲಿಲ್ಲ, ಮತ್ತು ಈ ವರ್ಷ ಹೊಸದಾಗಿ ಒಂದು ಇಪ್ಪತ್ತು ಫ್ಯಾಮಿಲಿ ಎಕ್ಸ್ಟ್ರಾ ಹಾಕಿದ್ದಾರೆ. ನಮ್ಮ ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು, ಇದೇ ತಿಂಗಳು ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕಿಗೆ ಪೂರ್ಣ ಪ್ರಮಾಣದಲ್ಲಿ ಮುಗಿಯುತ್ತೆ. ಮತ್ತು ಇಪ್ಪತ್ತೈದರಿಂದ ನಮ್ಮ ಟಾರ್ಚ್ ರನ್ ಅಂತ ಹೇಳುವಂಥ ಒಂದು ವ್ಯವಸ್ಥೆಗೆ ನಾವು ಹೋಗೋದಿದೆ. ಪ್ರತಿ ಮನೆ ಮನೆಗೆ, ಮನೆ ಅಂದರೆ ಕಳೆದ ಇಪ್ಪತ್ತೈದು ವರ್ಷ ಇಪ್ಪತ್ತ್ನಾಲ್ಕು ವರ್ಷದಿಂದ ಯಾರ್ಯಾವ ಯಾವ ಯಾವ ಕುಟುಂಬ ಇದನ್ನು ಹೆಜ್ಜೆ ಹೆಜ್ಜೆಯಾಗಿ ನಡ್ಸ್ಕೊಂಡು ಬಂದು ಈ ಬೆಳ್ಳಿ ಹಬ್ಬಕ್ಕೆ ತಲುಪಿಸಿದರೋ ಅವರೆಲ್ಲ ತ್ಯಾಗ, ಅವರ ಅವರ ಪರಿಶ್ರಮನೆಲ್ಲ ಮತ್ತೊಮ್ಮೆ ನೆನಪು ಮಾಡುವ ದೃಷ್ಟಿಯಿಂದ ಪ್ರತಿ ಮನೆಗೆ ಹೋಗಿ ಅವರ ದೊಡ್ಡ ಮನೆ, ಐನ್ ಮನೆ ಅಂತ ಏನು ಹೇಳ್ತೀವಿ, ಅವ್ರ ಮನೆಗೆ ಹೋಗಿ ಅಲ್ಲಿಂದ ಒಂದು ದೀಪ ಕಚ್ಕೊಂಡು ಬರುವಂತಹ ಪ್ರೋಗ್ರಾಮಲ್ಲಿದ್ವಿ. ಅದು ಇಪ್ಪತ್ತೈದನೇ ತಾರೀಕಿನ ನಾವು ಪ್ರಾರಂಭ ಮಾಡ್ತೀವಿ. ಅದಕ್ಕಿಂತ ಮೊದಲು ಎಲ್ಲವೂ ಕೆಲಸ ಕಾಮಗಾರಿಗಳು ಮುಗಿಬೇಕು ಅಂತ ಹೇಳುವಂಥ ಇದರಲ್ಲಿ ನಾವು ಕೆಲಸವನ್ನು ಮುನ್ ಮುನ್ನಡೆಸ್ತಾ ಇದ್ದೀವಿ.
ಈ ಮುದ್ದಂಡ ಹಾಕಿ ಹಬ್ಬಕ್ಕೆ ಈ ವರ್ಷ ಇಪ್ಪತ್ತೈದನೇ ವರ್ಷಕ್ಕೆ ನಮ್ಮ ಮುದ್ದಂಡ ಫ್ಯಾಮಿಲಿಯವರು ಈ ಒಂದು ಟೂರ್ನಮೆಂಟ್ನ ವಹಿಸ್ಕೊಂಡಿದ್ದಾರೆ. ಅದೇ ರೀತಿ ಈ ಸಲ ನಮಗೆ ಏನು ಅಂತೇಳಿದ್ರೆ, ಕೊಡಗಿನಲ್ಲಿ ಶುಚಿತ್ವ ಕಾಪಾಡಬೇಕು ಅಂತ ವಿಚಾರದಲ್ಲಿ ಬೆಂಗಳೂರಿನ ಝೀರೋ ವೇಸ್ಟೇಜ್ ಒಂದು ಒಂದು ಕಂಪನಿಯವರು ನಮಗೆ ಈ ಸಲ ಶುಚಿತ್ವ ಕಾಪಾಡೋದಕ್ಕೆ ಅವರು ಇಡೀ ಟೀಮ್ಗಳು ಬರ್ತಾಯಿದೆ. ಏನು ಅಂತ ಹೇಳಿದ್ರೆ, ಒಂದು ಪ್ಲಾಸ್ಟಿಕ್ ಮುಕ್ತ, ಏನು ಅವರು ಪ್ಲಾಸ್ಟಿಕ್ ತಟ್ಟೆ ಆಗಿರ್ಬೋದು, ಪ್ಲಾಸ್ಟಿಕ್ ಕಪ್ ಆಗಿರ್ಬೋದು, ಏನು ಒಂದು ಐಟಮ್ಗಳನ್ನ ಅವರು ಇಲ್ಲಿ ಸಿಕ್ಕ ಸಿಕ್ಕದಲ್ಲಿ ಎಸೆಯದ ಹಾಗೆ ಅಥವಾ ಏನು ಶುಚಿತ್ವವನ್ನು ಹಾಳು ಮಾಡದಂಥ ರೀತಿಯಲ್ಲಿ ಅವರು ಇಡೀ ಒಂದು ಐದಾರು ಟೀಮ್ ಬಂದ್ಬಿಟ್ಟು ಇಲ್ಲಿ ಏನು ನಮ್ಮದು ಮ್ಯಾಚ್ ನಡೀತಿದೆ ಒಂದು ತಿಂಗಳು, ಅದರ ಫುಲ್ ಇದನ್ನು ಅವ್ರು ನಿಭಾಯಿಸ್ತಿದ್ದಾರೆ. ಅದರಿಂದ ಲಾಸ್ಟಿಗೆ ಅವರಿಗೆ ಅದನ್ನು ಫುಲ್ ಕ್ರೋಢೀಕರಿಸಿ ಅದನ್ನು ರೀಸೈಕ್ಲಿಂಗ್ ಮಾಡುವಂಥ ಅವರು ಪ್ರೊಸೆಸ್ ಮಾಡ್ತಾಯಿದ್ದಾರೆ. ಅದೊಂದು ನಮ್ಮ ಈ ಸಲ ಈ ಒಂದು ಹಾಕಿ ಟೂರ್ನಮೆಂಟಲ್ಲಿ ನಡೀತಾ ಇದೆ. ಮತ್ತು ಏನಂತೇಳಿದ್ರೆ, ಇದು ಇಪ್ಪತ್ತೈದನೇ ವರ್ಷ ಆಗಿದೆ ಅಂದರೆ ಸ್ವಲ್ಪ ವಿಭಿನ್ನ ರೀತಿಯ ಕ್ರೀಡಾ ಚಟುವಟಿಕೆಗಳು ನಮ್ಮ ಹಮ್ಮಿಕೊಂಡಿದ್ದೀವಿ. ಸಾಂಸ್ಕೃತಿಕ ಚಟುವಟಿಕೆ ಹಾಗೂ ಕ್ರೀಡಾ ಇದರ ಇದರಲ್ಲಿ ಆಗಿ ಎಲ್ಲ ವ್ಯವಸ್ಥೆ ಕೂಡ ಆಗ್ತಾಯಿದೆ.
ಒಲಿಂಪಿಕ್ ಕ್ರೀಡಾ ಜ್ಯೋತಿ ಬೆಳಗುವ ಮೂಲಕ ಈ ಬಾರಿಯ ಮುದ್ದಂಡ ಹಾಕಿ ಉತ್ಸವಕ್ಕೆ ಅದ್ದೂರಿ ಶುಭಾರಂಭ ಸಿಗಲಿದೆ. ಪಂದ್ಯಾವಳಿಯ ನಡುವಲ್ಲೇ ತೆಂಗಿನಕಾಯಿಗೆ ಗುಂಡು ಹೊಡೆಯುವುದು ಸೇರಿದಂತೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಒಟ್ಟಾರೆ ಎರಡು ಸಾವಿರದ ಹದಿನಾರರ ಶಾಂತೆಯಂಡ ಕಪ್ ಬಳಿಕ ಮತ್ತೆ ಮಡಿಕೇರಿಯಲ್ಲಿ ಕೊಡವ ಕುಟುಂಬಗಳ ಸಮ್ಮಿಲನಕ್ಕೆ ವೇದಿಕೆ ರೆಡಿಯಾಗ್ತಿದೆ.